ನಮಸ್ಕಾರ ಎಲ್ಲರಿಗೂ. ನವರಾತ್ರಿಯ 9ನೇ ದಿವಸ ಸಿದ್ಧಿದಾತ್ರಿ ಅಮ್ಮನವ್ರಿಗೆ ಎಳ್ಳಿಂದ ಮಾಡುವಂಥ ನೈವೇದ್ಯ ಭಾಳ ಅಂದ್ರೆ ಭಾಳ ಶ್ರೇಷ್ಠ ರೀ. ನಾನಿಲ್ಲೇ ಎಳ್ಳನ್ನು ಬಳಸಿಬಿಟ್ಟು ಚಿತ್ರಾನ್ನ ಮಾಡ್ಕೊಳತ್ತೇನೆ ರೀ. ಬರ್ರಿ ಹಂಗಿದ್ರೆ ಈ ಎಳ್ಳಿನ ಚಿತ್ರಾನ್ನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಮಸಾಲೆನ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಇಲ್ಲೇ ನಾನು 1 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, 1-2 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ತೊಗೊಂಡನ್ರಿ. ಗ್ಯಾಸ್ನ ಲೋ ಟು ಮೀಡಿಯಮ್ ಒಳಗೆ ಇಟ್ಕೊಂಡು ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕ್ರಿ. ಸ್ವಲ್ಪ ಕೆಂಪಾಗಬೇಕು, ಅಲ್ಲಿವರೆಗೆ ಇದನ್ನ ಫ್ರೈ ಮಾಡ್ಬೇಕ್ರಿ. ಇದೆಲ್ಲನೂ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಒಂದು 3 ಒಣಮೆಣ್ಸಿಕಾಯಿನ ತೊಗೊಂಡನ್ರಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕಂತ ಹೇಳಿ ನೋಡಿಕೊಂಡು ಮೆಣ್ಸಿಕಾಯಿನ ಸೇರಿಸ್ಕೊಳ್ಬೋದು ರೀ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಳತ್ತನ್ರಿ. ನೀವಿಲ್ಲೇ ಎಳ್ಳಿಂದ ಯಾವುದಾದ್ರೂ ಒಂದು ನೈವೇದ್ಯನ ಮಾಡ್ಕೊಳ್ಬೋದು ರೀ. ಎಳ್ಳೊಳಗೆ ಚಕ್ಕಿ ಮಾಡ್ಬೋದು ರೀ, ಎಳ್ಳಿನ ಉಂಡೆ ಮಾಡ್ಬೋದು, ಪುಳಿಯೋಗರೆ ಮಾಡ್ಕೊಳ್ಬೋದು, ಎಳ್ಳಿಂದ ಹೋಳ್ಗಿನೂ ಮಾಡ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ಮಾಡ್ಕೊಳ್ಬೋದು ರೀ. ನಾನಿಲ್ಲೇ ಸಿಂಪಲ್ಲಾಗಿ ಫಟಾಫಟ ಆಗುವಂಥ ಎಳ್ಳಿನ ಚಿತ್ರಾನ್ನ ಮಾಡತ್ತೇನೆ ರೀ. ಇಲ್ಲೇ ನಾನೀಗ ಇದೆಲ್ಲನೂ ಫ್ರೈ ಆದಮೇಲೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಹಾಕ್ಕೊಂಡ್ರಿ. ನೀವು ಬಿಳಿ ಎಳ್ಳು ಬದಲಿಗೆ ಕರಿ ಎಳ್ಳು ಕೂಡ ಹಾಕ್ಕೊಂಡು ಮಾಡ್ಬೋದು ರೀ. ಈಗ ನೋಡಿರಿ, ಇದನ್ನು ಅಷ್ಟೇ ಎಳ್ಳು ಚಟಪಟ ಅನ್ನೋವ್ರಿಗೆ ಫ್ರೈ ಮಾಡ್ಕೊಳ್ಬೇಕ್ರಿ. ನೋಡ್ತಿರ್ಬೋದು ರೀ, ಪೂರ್ತಿ ಎಲ್ಲನೂ ಫ್ರೈ ಆಗೈತಿ ಮಸಾಲೆ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದೆಲ್ಲನೂ ತಣ್ಣಗೆ ಆಗಾಕ ಬಿಡಬೇಕಾಗ್ತೈತೆ ರೀ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಇದನ್ನು ಒಂದು ಪ್ಲೇಟ್ ಒಳಗೆ ತೆಗೆದಿಡಾತನ ಬೇಗ ತಣ್ಣಗಾಗಲಿ ಅಂಥೇಳಿ. ಈಗ ಇದೆಲ್ಲನೂ ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ರುಬ್ಕೊಳ್ಬೇಕಾಗ್ತೈತೆ ರೀ. ಪೂರ್ತಿ ಪೌಡ್ರ್ ಮಾಡಬೇಡ್ರಿ, ಅಷ್ಟು ಟೇಸ್ಟ್ ಬರೋಂಗಿಲ್ಲ. ಸ್ವಲ್ಪ ತರಿ ತರಿಯಾಗಿರಬೇಕು. ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತೆ ರೀ. ನೋಡಿರಿ, ಈ ರೀತಿ ಸ್ವಲ್ಪ ತರಿ ತರಿಯಾಗಿದ್ರೆ ಈ ಮಸಾಲೆ ರೆಡಿ ಆಗ್ತೈತೆ ರೀ. ಇದನ್ನು ನೀವು ಒಂದು ಸಲ ಮಾಡಿ ಇಟ್ಕೊಂಡ್ರೆ ಸಾಕ್ರಿ, ಯಾವಾಗ ಬೇಕು ಆವಾಗ ಮಾಡ್ಕೊಳ್ಬೋದು ಎಳ್ಳಿನ ಚಿತ್ರಾನ್ನ. ಈಗ ನೋಡ್ರಿ, ಇದನ್ನ ಒಗ್ಗರಣೆ ಮಾಡ್ಕೊಳತ್ತೇನೆ. ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆ ಹಾಕ್ಕೊಂಡ್ರಿ. ಸಾಸಿವೆ ಚಟ್ಪಟ ಆದಮೇಲೆ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಉದ್ದಿನಬೇಳೆ, ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಹಾಕೇನ್ರಿ. ಹಂಗೆ ಸ್ವಲ್ಪ ಫ್ಲೇವರ್ಗೆ ಕರಿಬೇವು, ಒಂದು ಕೆಂಪು ಮೆಣ್ಸಿಕಾಯಿನ ಸೇರಿಸ್ಬಿಟ್ಟು ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕ್ರಿ. ಭಾಳ ಅಂದ್ರೆ ಭಾಳ ಫಾಸ್ಟಾಗಿ ರೆಡಿ ಆಗ್ತೈತೆ ರೀ. ವಿದಿನ್ ಒಂದು 5 ಮಿನಿಟ್ಸ್ ಒಳಗೆ ಇದು ರೆಡಿ ಆಗ್ತೈತೆ ರೀ. ಈಗ ನೋಡಿರಿ, ಇದೆಲ್ಲನೂ ಫ್ರೈ ಆದಮೇಲೆ ರುಬ್ಬಿರೋಂಥ ಒಂದು ಮಸಾಲೆನ ಹಾಕ್ಕೊಳ್ಬೇಕಾಗ್ತೈತೆ ರೀ. ನಾನಿಲ್ಲೇ 3 ಟೀ ಸ್ಪೂನ್ ಆಗುವಷ್ಟು ಮಸಾಲೆನ ಸೇರಿಸ್ಕೊಂಡೇನಿ. ನೀವು ಎಷ್ಟು ರೈಸ್ನ ಮಿಕ್ಸ್ ಮಾಡ್ಕೊಳ್ತಿರಲ್ರಿ ಅಷ್ಟನ್ನು ಮಸಾಲೆ ನೋಡಿಕೊಂಡು ಸೇರಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ಇದನ್ನೆಲ್ಲನೂ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ರೈಸ್ನ ಸೇರಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿದ್ರೆ ನವರಾತ್ರಿಯ 9ನೇ ದಿವಸ ಸಿದ್ಧಿದಾತ್ರಿ ಅಮ್ಮನವರ ನೈವೇದ್ಯಕ್ಕೆ ಎಳ್ಳಿನ ಚಿತ್ರಾನ್ನ ರೆಡಿ ಐತ್ರಿ. ಖಂಡಿತವಾಗ್ಲೂ ನೀವು ಸಹಿತ ಈ ವಿಡಿಯೋ ನೋಡಿಬಿಟ್ಟು ಒಂದ್ಸಲ ಈ ಎಳ್ಳಿನ ಚಿತ್ರಾನ್ನ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಸೂಪರಾಗಿರ್ತೈತೆ ರೀ. ಎಲ್ಲರೂ ಇಷ್ಟಪಡ್ತಾರೆ, ಅಷ್ಟು ಮಸ್ತ್ ಇರ್ತೈತಿ ಟೇಸ್ಟ್. ನಿಮಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡ್ರೆ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೆ ಎಲ್ಲರಿಗೂ thank you so much for watching.